ರಾಮಭದ್ರಾಯ ರಾಮಚಂದ್ರಾಯ ವೇಷತೆ ರಘುನಾಥಾಯ ನಾಥಾಯ ಸೀತಾಯಾಂ ಪತಯೇ ನಮಃ. ರಾಮಲಕ್ಷ್ಮಣ ಸೀತಾಂಜನೇಯ ಸಮೇತ ಭರತ ಶತ್ರುಘ್ನ ದೇವತಾಭ್ಯೋ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನ ಆಯುಷ್ಯೇಂದ್ರೋ ದದಾತಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ಮಹಿತತೆ ರಘುನಾಥಾಯ ನಾಥಾಯಾಂ ಸೀತಾಯಾಂ ಪತಯೇ ನಮಃ. ರಾಮಲಕ್ಷ್ಮಣ ಸೀತಾಂಜನೇಯ ಸಮೇತ ಭರತ ಶತ್ರುಘ್ನ ದೇವತಾಭ್ಯೋ ನಮಃ. ಆನಂದ ಮಂಗಳ ನೀರಾಜನಂ ದರುಶೆ. ಶ್ರೀರಾಮ ಪದಮ ಗೋವಿಂದ ಗೋವಿಂದ. ಚಿರಂಜೀವಿ ರಘುನಾಥಾಯ ನಾಥಾಯಾಂ ಸೀತಾಯಾಂ ಪತಯೇ ನಮಃ. ಶ್ರೀರಾಮಚಂದ್ರ ಪರ ಬ್ರಹ್ಮಣೇ ನಮಃ. ಓಂ ಯಾನಿ ಕಾನಿ ಪಾಪಾನಿ ಜನ್ಮಾನಿ ಪ್ರದಕ್ಷಿಣಂ ಪಾಪಾತ್ಮಂ ಪಾಪನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಶ್ರೀರಾಮಚಂದ್ರ ದೇವತಾಭ್ಯೋ ನಮಃ. ರಕ್ಷ ರಕ್ಷ ಮಾಂ ಶ್ರೀರಾಮಚಂದ್ರ ದೇವತಾಭ್ಯೋ ನಮಃ. ರಕ್ಷ ರಕ್ಷ ಮಾಂ ಶ್ರೀರಾಮಚಂದ್ರ ದೇವತಾಭ್ಯೋ ನಮಃ. ಬೋಲೋ ಶ್ರೀರಾಮಚಂದ್ರ ಕಿ, ಬೋಲೋ ದಶರಥ ನಂದನ ಕಿ, ಬೋಲೋ ಸೀತಾಪತಿ ಕಿ. ಜೈ ಶ್ರೀರಾಮ್. ಶತಮಾನಂ ಭವ ಶತಾಯುಷ್ ಪುರುಷೇಂದ್ರಿಯೇ ಆಯುಷ್ಯೇಂದ್ರಿಯೇ. ಓಂ ಶತಮಾನಂ ಭವ ಶತಾಯುಷ್ ಪುರುಷೇಂದ್ರಿಯೇ ಆಯುಷ್ಯೇಂದ್ರಿಯೇ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಓಡಾಡೋ ಜಾಗ ಬಿಟ್ಬಿಡಿ, ಅಡ್ಡ ನಿಂತ್ಕೊಂಬಿಡಿ.
ರಾಮಚಂದ್ರಾಯ ಮೇಸಸೆ ರಘುನಾಥಾಯ ನಾಥಾಯಾಂ ಸೀತಾಯಾಂ ಪತಯೇ ನಮಃ. ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಇವತ್ತು ಶ್ರೀರಾಮನವಮಿ. ಇವತ್ತು ಇಂದಿನ ಇನ್ನ ಇವತ್ತೇನೆಂದರೆ ನಮಗೆ ವಸಂತ ಹೊಸ ಹೊಸ ವರ್ಷ ಹೊಸ ವರ್ಷ ಹುಟ್ಟಿದ್ದ ಒಂಬತ್ತು ದಿವಸಕ್ಕೆ ರಾಮ ಹುಟ್ಟುತ್ತಾನೆ. ಆದ್ದರಿಂದ ನಾವು ವಸಂತನ ನವರಾತ್ರಿ ಅಂತ ಹೇಳ್ತೇನೆ. ನಮಗೆ ಎರಡು ನವರಾತ್ರಿ ಬರುತ್ತೆ. ಸೊ ಮಾಸ ಹುಟ್ಟಿದ ಮೇಲೆ ಒಂದು ನವರಾತ್ರಿ, ಮಧ್ಯ ಮಧ್ಯದಲ್ಲಿ ಎರಡನೇ ನವರಾತ್ರಿ ಬರುತ್ತೆ. ಸೊ ಈ ಮ ನವರಾತ್ರಿ ದಿನ ಒಂಬತ್ತನೇ ದಿನ ಅಂದರೆ ಒಂದನೇ ದಿನದಿಂದ ಒಂಬತ್ತನೇ ದಿನವರೆಗೂ ಶ್ರೀರಾಮ ಹುಟ್ಟದ ನಿರೀಕ್ಷೆಯಲ್ಲಿ ಇದ್ದಂಥ ಜನಕ್ಕೆ ಒಂಬತ್ತನೇ ದಿವಸ ರಾಮ ಹುಟ್ಟಿದ ದಿವಸ, ಶ್ರೀರಾಮಚಂದ್ರ ಹುಟ್ಟಿದ ದಿವಸದಂದೇ ನಾವು ನವ ನವಮಿ ಅಂತ ಹೇಳ್ತೀವಿ. ಇವತ್ತು ನವ ನವಮಿ ಆದ್ದರಿಂದ ರಾಮ ಹುಟ್ಟಿದ ದಿವಸದಿಂದ ಇವತ್ತು ಜನ್ಮ ದಿವಸ, ಇವತ್ತು ರಾಮ ಹುಟ್ಟಿದ ಜನ್ಮ ದಿವಸ. ಆದ್ದರಿಂದ ನಾವು ಸಂತೋಷವಾಗಿ ಸಮೃದ್ಧವಾಗಿ ಮಳೆ ಬೆಳೆ ಗಾಳಿ ಭೂಮಿ ಮೇಲಿರುವಂಥ ಎಲ್ಲ ಜೀವಗಳಿಗೂ ತುಂಬ ಒಳ್ಳೆಯದಾಗಲಿ ಅಂತ ಶ್ರೀರಾಮಚಂದ್ರದಲ್ಲಿ ಬೇಡಿಕೊಂಡು ಇವತ್ತು ಎಲ್ಲ ಮಜ್ಜಿಗೆ ಪಾನಕ, ಮಜ್ಜಿಗೆ ಯಾಕೆ ಕೊಡ್ತಾರೆ, ಪಾನಕ ಯಾಕೆ ಕೊಡ್ತಾರೆ ಅಂದರೆ ಪ್ರಕೃತಿ ತಂಪಾಗಿರಲಿ, ಜನ ತಂಪಾಗಿರಲಿ, ತಂಪಾದ್ರಿಂದ ಮಳೆ ಬೆಳೆ ಹಾನಿ ಚೆನ್ನಾಗಿರಲಿ, ಸಮೃದ್ಧಿಯಾಗಿರಲಿ. ಕೋಸಂಬರಿ ಯಾಕೆ ಕೊಡ್ತಾರೆ? ಕೋಸಂಬರಿ ಆ ಮಹಾಲಕ್ಷ್ಮಿಗೆ ತುಂಬ ಒಲಿ ಒಲಿದು ಬಂದಿರುತ್ತೆ, ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಆಗಿರುತ್ತೆ ಕೋಸಂಬರಿ. ಆದ್ದರಿಂದ ಕೋಸಂಬರಿ ಕೊಡ್ತಾರೆ. ಶ್ರೀರಾಮ ಸೀತಾ ಒಟ್ಟಿಗೆ ಇರೋದ್ರಿಂದನೇ ಕೋಸಂಬರಿ ಹಂಚ್ತೀವಿ. ಸೊ ಅದ್ರ ಆದ್ರಿಂದ ಒಳ್ಳೇದಾಗಲಿ, ಮಳೆ ಬೆಳೆ ಗಾಳಿ ಬೆಳಕು, ಜನರು ಆರೋಗ್ಯದಿಂದ ಆರೋಗ್ಯ ದೃಷ್ಟಿಯಲ್ಲಿ ಸಮೃದ್ಧಿಯಿಂದ ಇರಲಿ ಅಂತ ಮಜ್ಜಿಗೆ ಕಾ ಪಾನಕ ಕೋಸಂಬರಿಯನ್ನು ನಾವು ಕೊಟ್ಟು ಸಂತೃಪ್ತಿ ಮಾಡ್ತೀವಿ. ಅಂದರೆ ಶ್ರೀರಾಮಚಂದ್ರ ಯಾರು ಮಜ್ಜಿಗೆ ಕಾ ಪಾನಕ ಕುಡಿತಾರೋ ಅವರ ಮನದಲ್ಲಿ ಶ್ರೀರಾಮಚಂದ್ರ ಎಂದೆಂದೂ ಇರ್ತಾನಂತ ಈ ಮಜ್ಜಿಗೆ ಪಾನಕ ಕೊಡೋ ಅಭಿವೃದ್ಧಿ ನಾವು ಹೊಂದ್ಕೊಂಡಿದ್ದೀವಿ. ಜೈ ಶ್ರೀರಾಮ್.
ಇವತ್ತು ಭಗವಂತ ಶ್ರೀ ವಿಷ್ಣು ಭೂಮಿಗೆ ಮನುಷ್ಯನ ಅವತಾರದಲ್ಲಿ ಜನ್ಮ ತಾಳಿದಂತಹ ಮಹಾದಿವಸ ಇವತ್ತು. ಶ್ರೀರಾಮನವಮಿ ಜಗತ್ತಿಗೆ ಬೆಳಕನ್ನು ಕೊಡುವಂತಹ, ಈ ಭೂಮಿಗೆ ಬೆಳಕನ್ನು ಕೊಡುವಂತಹ ಶ್ರೀ ವಿಷ್ಣುವಿನ ಅವತಾರದಲ್ಲಿ, ಶ್ರೀರಾಮನ ಅವತಾರದಲ್ಲಿ ಭೂಮಿಗೆ ಅವತರಿಸಿದ ದಿನ ಇವತ್ತು. ಇಂಥ ಒಂದು ದಿನದಲ್ಲಿ ಭಾರತದಲ್ಲಿ ನಾವೆಲ್ಲ ಸಂತೋಷದಿಂದ ಮಜ್ಜಿಗೆ, ಪಾನಕ, ಕೋಸಂಬರಿ ಈ ಥರ ಎಲ್ಲ ಹಂಚಿ ಸಂಭ್ರಮ ಪಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಆದರ್ಶಪ್ರಾಯನಾದಂಥ ಶ್ರೀರಾಮನ ಜನ್ಮ ಆಗಿದ್ದು ಹಿಂದೆ ಇದೇ ರಾಮನವಮಿ ಅಂತ. ರಾಮನವಮಿ ಸಮಯದಲ್ಲಿ ರಾಮನ ಜನ್ಮ ಆಗಿದ್ದರಿಂದ ಆದರ್ಶ, ಈ ಮೌಲ್ಯ, ಈ ಸಮಾಜದಲ್ಲಿ ಮೌಲ್ಯಗಳು ಏನೇನಿರಬೇಕು ಆ ಎಲ್ಲ ಮೌಲ್ಯಗಳನ್ನು ಮೈಗೂಡಿಸ್ಕೊಂಡಂಥ ಶ್ರೀರಾಮ ಈ ಭೂಮಿಯಲ್ಲಿ ಅವತಾರ ಎತ್ತಾರೆ. ಅಂತ ಶ್ರೀರಾಮನ ಮೌಲ್ಯಗಳನ್ನು ಪ್ರತಿಯೊಬ್ಬ ಮನುಷ್ಯನು ಸಹ ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅಶ್ವಥ್
ನಾವು ಸತತ ದಶಕ ಕಾಲದಿಂದ ಶ್ರೀರಾಮನವಮಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಿನ ಇದರಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ, ಚಿಣ್ಣರಲೋಕ ಟ್ರಸ್ಟು ಮತ್ತು C M K charitable trust ವತಿಯಿಂದ ಸುಮಾರು ವರ್ಷಗಳಿಂದ ನಾವಲ್ಲಿ ಮೈನ್ ರೋಡಲ್ಲಿ ಮಾಡ್ತಾ ಇದ್ವಿ. ಬಹುಶಃ ಅಲ್ಲಿ ಮೈನ್ ರೋಡ್ ಟ್ರಾಫಿಕ್ಕು ಜಾಮ್ ಆಗ್ಬಿಟ್ಟಿದ್ದಾಗ್ಬಿಟ್ಟು ಸಮಸ್ಯೆ ಇದಾಗತ್ತಲ್ಲ. ಈಗ ಇಲ್ಲಿ ಒಂದು ಆಯ್ಕೆ ಸ್ಥಳ ಆಯ್ಕೆ ಮಾಡಿಕೊಂಡು ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಶ್ರೀರಾಮಚಂದ್ರ ಪ್ರಭು ಎಲ್ಲಿ ಬೇಕಾದ್ರೂ ಮಾಡ್ಬೋದಂತ ಒಂದು ಮಾರ್ಗದರ್ಶನ ಇದೆ. ನಾವು ಇಡೀ ಜಗತ್ತಲ್ಲೇ ಮಾಡ್ಬೋದು, ಇಲ್ಲೇ ಮಾಡ್ಬೇಕು ಅಲ್ಲೇ ಮಾಡ್ಬೇಕಂತ ಏನೂ ಇಲ್ಲ. ನಾವು ಪ್ರತಿಯೊಬ್ಬರಿಗೂ ಪಾನಕ ಮಜ್ಜಿಗೆ ವಿತರಣೆ ಮಾಡೋದು ಇವತ್ತು ವಿಶೇಷ. ಎಲ್ಲರೂ ಹೇಳ್ದಂಗೆ ಪಾನಕ ಮಜ್ಜಿಗೆ ಬಗ್ಗೆ ಹೇಳಿದ್ದಾರೆ ಸರಸ್ವತಿ ಇದ್ರದ್ದು. ಮತ್ತು ಶ್ರೀ ವಿಷ್ಣು ಅವತಾರದಲ್ಲಿ ಶ್ರೀರಾಮ ಜನ್ಮ ತಾಳಿದ ದಿವಸ ಇವತ್ತು ವಿಶೇಷ ಅಂದರೆ ಇವತ್ತು ರಾಮನವಮಿ. ರಾಮನವಮಿ ಅಂದ್ರೂ ಈ ಥರ ಪಾನಕ ಮಜ್ಜಿಗೆ ವಿತರಣೆ ಮಾಡೋದು, ಪ್ರತಿಯೊಬ್ಬರೂ ಇದನ್ನು ಸೇವೆ ಮಾಡಬೇಕು, ಸೇವೆ ಮಾಡಬೇಕು, ಶ್ರೀರಾಮನ ಕೃಪಕಟಾಕ್ಷಕ್ಕೆ ಆಶ್ರಯ ಆಗಬೇಕು. ಪ್ರತಿಯೊಂದು ಜನಗಳಿಗೂ ಇದು ಸಂದೇಶ ಅಂದರೆ ನಮ್ಮ ಈಗಿನ ಇದರಲ್ಲಿ ಅಯೋಧ್ಯೆ ಬಾಲರಾಮ ಮಂದಿರ ವಿಶೇಷ ಬಾಲರಾಮ ಮಂದಿರ ನಿರ್ಮಾಣ ಆಗಿ ಒಂದು ವರ್ಷಗಳ ಕಾಲ ಆಗ್ತಾ ಇದೆ. ಇವತ್ತು ವಿಶೇಷ ಅಂದರೆ ಹನ್ನೆರಡು ಗಂಟೆಗೆ ಸೂರ್ಯ ನಮ್ಮ ರಾಮನ ಮೇಲೆ ಅನುಗ ಇದಾಗ್ತಾ ಇರೋದಕ್ಕೋಸ್ಕರ ವಿಶೇಷ ಒಂದು ರಾಮನವಮಿಗೆ ಒಂದು ರಾಮನೇ ಶ್ರೀರಾಮನೇ ಅಲ್ಲಿ ಪ್ರತಿಷ್ಠಾಪನೆ ಇವತ್ತು ಆದಂಗೆ ಇದೊಂದು ಬಹುಶಃ ಎಷ್ಟೋ ವರ್ಷ ಇದು ನಡೆದಿ ನಡೆದಿರಲ್ಲ. ಈಗಿನ ರಾಮ ಮಂದಿರದಲ್ಲಿ ಇವತ್ತು ವಿಶೇಷ ಪೂಜೆ ನಡೀತಾ ಇದೆ. ವಿಶ್ವ ನಮ್ಮ ಮಾಧ್ಯಮದಲ್ಲಿ ನಾನು ನೋಡಿದಂಗೆ ಗೋಪಾಲ್ ಸ್ಟಾರ್ಟ್ ಮಾಡ್ಬೇಕಂತೇಳಿ ಈ ಹನ್ನೆರಡು ಗಂಟೆಗೆ ಕಾರ್ಯಕ್ರಮ ಚಾಲನೆ ಮಾಡಿ ಸತತವಾಗಿ ಒಂದು ಮೂರು ಗಂಟೆವರೆಗೂ ನಾವು ಮಜ್ಜಿಗೆ ಪಾನಕ ವಿತರಣೆ ಮಾಡ್ಬೇಕಂತೇಳಿ ಒಂದು ವಿನಂತಿ ಮಾಡ್ಕೊತಾ ಇದ್ದೀವಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಕವಿತಾನಾಮ್ಯಃ ವಿಜಯಾನಾಮ್ಯಃ ಸಹ ಕುಟುಂಬ ವಾಣಿನಾಮ್ಯಃ ಸಹ ಕುಟುಂಬ ಅಶ್ವತ್ಥನಾಮ್ಯಃ ಸಹ ಕುಟುಂಬಾನಾಂ ಸಹ ಕುಟುಂಬಾನಾಂ ಹೂವ ಇದೆ. ದೇವರಾಜ್ ನಾಮ್ಯಃ ಸಹ ಕುಟುಂಬಾನಾಂ ಶ್ರೀರಾಮಚಂದ್ರ ದೇವತಾಭ್ಯೋ ನಮಃ. ಅಷ್ಟೋತ್ತರಂ ಪೂಜಾಂ ಕರಿಷ್ಯಮಾಣಃ. ಓಂ ಹೂವಾಕ್ರಿ.
ಸಂಕಲ್ಪ ಮಾಡಾಕಿ ರಾಮನಿಗೆ.
ಹಂಗೆ ಇಟ್ಕೊಂಡಿರಲ್ಲ, ಸ್ತೋತ್ರ ಮಾಡ್ತಾರೆ. ಓಂ ಶಾಶ್ವತಾಯ ನಮಃ. ಓಂ ರಾಜ ರಾಜ ಗೌತಮ ಗೌತಮಾಯ ನಮಃ. ಶ್ರೀಮಾತೆ ನಮಃ. ರಾಜೇಂದ್ರಾಯ ನಮಃ. ರಾಜ ರಘುರಾಮಾಯ ನಮಃ. ರಘುಪುಂಗಲಾಯ ನಮಃ. ಜಾನಕ ಜಾನಕಿ ಮಾತಾಯ ನಮಃ. ಚೈತ್ರಾಯ ನಮಃ. ಜೀವತಾಯ ನಮಃ. ಜನಾರ್ದನಾಯ ನಮಃ. ವಿಶ್ವಾಮಿತ್ರ ಪ್ರಿಯಾಯ ನಮಃ. ಧನವಂತಾಯ ನಮಃ. ಶರಣಾಗತವತ್ಸಲಾಯ ನಮಃ. ವಾ ವಾಲ್ಮೀಕಿ ಪ್ರದಾಮನಾಯ ನಮಃ. ವಾಮೀಯಾಯ ನಮಃ. ಸತ್ಯವಾಚನಾಯ ನಮಃ. ಸತ್ಯಮಿತ್ರ ಭವರೋಗಪ್ರದಾಯ ನಮಃ. ಶ್ರೀಕೃಷ್ಣಾಯ ನಮಃ. ತ್ರಿಮೂರ್ತಮೂರ್ತಯ ನಮಃ. ಗುಣತ್ರಿಮೂರ್ತ್ಮಕಾಯ ನಮಃ. ವರದಾನ್ಯೇ ನಮಃ. ಜಿತೇಂದ್ರಾಯ ನಮಃ. ಜಿತಕ್ರೋಧಿದಾನಾಯ ನಮಃ. ಜಿತಮಿತ್ರಾಯ ನಮಃ. ಜಗದ್ಗುರುವೇ ನಮಃ. ಜ್ಞಾನಪುರುಷಾಯ ನಮಃ. ತ್ವಂ ಗುರುಮಯಂ ಶ್ರೀರಾಮಚಂದ್ರ ರಾಮ ಲಕ್ಷ್ಮಣ ಸೀತಾ ಸಮೇತ ಭರತ ಶತ್ರುಘ್ನ ರೂಪ.
ಸರ್ ಜಿ ಬನ್ನಿ, ನೀವು ಬನ್ನಿ ಜಿ, ಬನ್ನಿ ಬನ್ನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.